ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ShreeAllin1 ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಹೇಗೆ ಸರಳವಾಗಿ ಬಾಣಲೀಲಿ ರಾಗಿ ಮುದ್ದೆಯನ್ನು ಮಾಡ್ಬೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಬಾಣಲಿ ಇಟ್ಬಿಟ್ಟು ಒಂದು ಎರಡು ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಇಷ್ಟು ಹಾಕಿದ್ರೆ ಎರಡು ಮುದ್ದೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕ್ಕೊಂಡು ನೀರು ಕಾಯೋದಕ್ಕೆ ಬಿಡೋಣ. ನೋಡಿ, ಈ ರೀತಿ ನೀರು ಕಾಯ್ದ ನಂತರ ಅದಕ್ಕೆ ನಾವು ರಾಗಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿ ರಾಗಿ ಹಿಟ್ಟನ್ನ ಹಾಕ್ಕೊಂಡು ಅದನ್ನು ತಿರುಗಿಸ್ಕೋಬೇಕು. ಮುದ್ದೇಲಿ ಮಾಡೋದು ಜಾಸ್ತಿ ಜನ ಇದ್ದರೆ ಮುದ್ದೇಲಿ ತಪ್ಪಲೇಲಿ ಮಾಡಬೇಕು. ಇಬ್ಬರು ಮೂರು ಜನ ನಾಲ್ಕು ಜನ ಇದ್ದರೆ ಈ ಥರ ಬಾಣಲಿಲೇ ಸುಲಭನಾಗಿ ಮಾಡ್ಕೋಬೋದು ನಾವು. ನೋಡಿ, ಈ ರೀತಿ ಯಾವುದೇ ಗಂಟು ಆಗಲ್ಲ, ಉಪ್ಪು ಹಾಕಿರೋದ್ರಿಂದ ಯಾವ ಗಂಟು ಏನೂ ಆಗಲ್ಲ. ಆದ್ದರಿಂದ ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಎಷ್ಟೆಷ್ಟು ಬೇಕು ಅಂತ ನೋಡಿಕೊಂಡು ಹಸಿಟ್ಟನ್ನ ಹಾಕ್ಕೊತ ಈ ರೀತಿ ತಿರುಗಿಸ್ಕೊತ ಹೋಗಬೇಕು. ನೋಡಿ, ಈಗ ತೆಳಗಿದೆ, ಇನ್ನೊಂದು ಸ್ವಲ್ಪ ಹಸಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಇದು ಮಾಡ್ಕೊಳೋದ್ರಿಂದ ಚೆನ್ನಾಗಿ ನಾದ್ಕೋಬೇಕು. ಇದನ್ನ ಚೆನ್ನಾಗಿ ನಾದ್ಕೊಬೇಕು. ಇದು ಈಗಿನ ಕಾಲದಲ್ಲಿ ಶುಗರು, BP ಎಷ್ಟೊಂದು ಜನಕ್ಕಿಗೆಲ್ಲ ಇದೆ. ಆದ್ದರಿಂದ ಡಯಟ್ ಮಾಡಬೇಕು ಅಂದರೆ ಹೆಲ್ದಿ ಊಟ ಮಾಡಬೇಕಲ್ವ, ಆದ್ದರಿಂದ ಮುದ್ದೆ ಕಂಪಲ್ಸರಿ ತಿನ್ನಲೇಬೇಕು. ಆದ್ದರಿಂದ ಸರಳವಾಗಿ ನೋಡಿ, ಈ ರೀತಿ ಬಾಣಲಿನೇ ಒಂದು 10 ನಿಮಿಷದಲ್ಲೇ ನಾವು ಮುದ್ದೆನ ಮಾಡ್ಕೊಬೋದು. ಈ ರೀತಿ ಚೆನ್ನಾಗಿ ನಾದ್ಕೊತ ನಾದ್ಕೊತ ಒಲೆ ಆನಾಗೇ ಇರಬೇಕು. ಈ ರೀತಿ ನಾದ್ಕೊತ ನಾದ್ಕೊತ ಇದು ಮಾಡ್ಕೊತ ಬರಬೇಕು. ಇದು ಸುಲಭ ಫ್ರೆಂಡ್ಸ್. ಚೆನ್ನಾಗಿ ನಾದ್ಕೊತ ನಾದ್ಕೊತ ಇದು ಮಾಡಿದ್ರೆ ಇದಾಗುತ್ತೆ. ಈ ರೀತಿ ಇದು ಮಾಡ್ಕೊತ ಬರಬೇಕು. ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಆವಾಗ ನೋಡಿ, ನೋಡ್ತಾ ಇರ್ಬೋದು ನೀವು, ಒಂಚೂರು ಗಂಟು ಗಿಂಟು ಏನೂ ಆಗಿಲ್ಲ, ಚೆನ್ನಾಗಿ ಬಂದದೆ. ಈ ರೀತಿ ಚೆನ್ನಾಗಿ ಒಂದು 10 ನಿಮಿಷ ಚೆನ್ನಾಗಿ ಈ ಥರ ನಾದ್ಕೊತಾ ಬಂದರೆ ಪರ್ಫೆಕ್ಟ್ ಮುದ್ದೆ ರೆಡಿ ಆಯ್ತದೆ. ಈಗ ನಾನು ಒಂದು ಮಣೆ ತಗೊಂಡು ನೀರು ಹಾಕ್ಕೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಇರೋದನ್ನೆಲ್ಲ ಚೆನ್ನಾಗಿ ನೀರು ಕೈ ಸುಡುತ್ತೆ ಅಲ್ವಾ, ಅದರಿಂದ ಸ್ವಲ್ಪ ನೀರು ಹಾಕೋಬೇಕು ಕೈಗೆ. ಈ ರೀತಿ ಆದಮೇಲೆ ಪರ್ಫೆಕ್ಟಾಗಿ ಮುದ್ದೆ ಇದಾಗದೆ ನೋಡ್ತಾ ಇರ್ಬೋದು. ಈ ರೀತಿ ಇದು ಮಾಡ್ಕೋಬೇಕು. ನಾದ್ಕೊತ ನಾದ್ಕೊತ ಇದು ಮಾಡಬೇಕು. ನೀಟಾಗಿ ನಾದ್ಕೊಂಡ್ರೆ ಒಂಚೂರು ಗಂಟು ಏನೂ ಇಲ್ಲ. ನೀಟಾಗಿ ಉಪ್ಪು ಹಾಕಿದ್ದೀವಿ ಅದಕ್ಕೆ. ನೀಟಾಗಿ ಗಂಟು ಗಿಂಟು ಏನೂ ಇಲ್ದಂಗೆ ನಾವು ಚೆನ್ನಾಗಿ ಒಂದು 10 ನಿಮಿಷ ಇದಾಗಿ ನಾದ್ಕೊಂಡು ಇದು ಮಾಡ್ಕೊಳೋದ್ರಿಂದ ಒಲೆ ಮೇಲೆ ನೋಡಿ ಈ ರೀತಿ ಬರುತ್ತೆ ಮುದ್ದೆ. ಈಗ ಇದರೊಳಗೆ ಎಲ್ಲ ಶುಗರ್ಗಳಲ್ವ, ಆದ್ದರಿಂದ ಮುದ್ದೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮುದ್ದೆ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಮುದ್ದೆ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಮನೇಲಿ ಈ ರೀತಿ ಟ್ರೈ ಮಾಡಿ. ಈ ರೀತಿ ಟ್ರೈ ಮಾಡೋದ್ರಿಂದ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು. ಇದರಿಂದ ಈ ವಿಡಿಯೋ ನಿಮಗೆ ಇಷ್ಟವಾಗೈತೆ ಅಂತ ನಾನು ಭಾವಿಸಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ Subscribe ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಮುದ್ದೆ, ನೀವು ಟ್ರೈ ಮಾಡಿ ಹೇಳಿ ನನಗೆ. ನೋಡಿ, ಈ ರೀತಿ ಮುದ್ದೆ ರೆಡಿ ಆಯಿತು. ನೋಡ್ದಾ, ಒಂಚೂರು ಏನು ಗಂಟು ಗಿಂಟು ಏನೂ ಇಲ್ಲ, ಚೆನ್ನಾಗಿ ಬಂದೈತೆ.
ಇದು ಮಕ್ಳುಗಳು ಈಗ ಇವಾಗಿಂದ ಸ್ವಲ್ಪ ಮಕ್ಳುಗಳಿಗೂ ರೂಢಿ ಮಾಡಿದ್ರೆ ಮಕ್ಳುಗಳು ತಿಂತಾರೆ. ಸಾಂಬಾರಿಗೆ ಒಳ್ಳೆ ಕಾಂಬಿನೇಷನ್ ಬೇಕಾದ್ರೆ ತುಪ್ಪ ಹಾಕ್ಬಿಟ್ಟು ಮಕ್ಳುಗಳು ಕೊಟ್ಟರೆ ಮಕ್ಳುಗಳು ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮಾಡಿಕೊಂಡು ಇದು ಮಾಡ್ಕೊಡೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆ ಉಪಯೋಗ ಮುದ್ದೆ ತಿನ್ನೋದ್ರಿಂದ. ನೋಡ್ತಾ ಇರ್ಬೋದು, ಮುದ್ದೆ ರೆಡಿಯಾಗಿದೆ. ಚೆನ್ನಾಗಿ ಬಂದಿದೆ ಅಲ್ವಾ? ಸೂಪರಾಗಿ ಬಂದಿದೆ ಮುದ್ದೆ. ಈ ರೀತಿ ಸುಲಭನಾಗಿ ನಾವು ಬಾಣಲಿಲೇ ಮಾಡ್ಕೊಬೋದು. ದಯವಿಟ್ಟು ನನ್ನ ಚಾನಲ್ನ Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನು ಮುಂದೆ ಒಳ್ಳೊಳ್ಳೆ ಮಾಹಿತಿನ ನಿಮಗೆ ತಿಳ್ಕೊಂಡು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ. ನೋಡ್ತಾ ಇರ್ಬೋದು, ಮುದ್ದೆ ತುಂಬ ಚೆನ್ನಾಗಿ ಬಂದಿದೆ. ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.